ಎಲ್ಲರಿಗೂ ಜೈ ಜಿನೇಂದ್ರ. ನಾನು ಅರಿಹಾ ಎ ಜೈನ್ ಸಂಸೆ. ನಾನು ಇಂದು ಶ್ರೀ ಸುಮತಿನಾಥ ತೀರ್ಥಂಕರರ ಬಗ್ಗೆ ಒಂದೆರಡು ಮಾತುಗಳನ್ನಾಡುವೆ. ಓಂ ಹ್ರೀಂ ಶ್ರೀ ಸುಮತಿನಾಥ ತೀರ್ಥಂಕರೇಭ್ಯೋ ನಮೋ ನಮಃ. ಓಂ ಹ್ರೀಂ ಶ್ರೀ ಚಿನವಾಣಿ ಮಾತಾ ಕಿ ಜೈ ಹೋ. ನಮೋ ಅರಿಹಂತಾಣಂ ನಮೋ ಸಿದ್ಧಾಣಂ ನಮೋ ಆರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಹೋಣಂ. ಅನುತ್ತಾರೆ ಸ್ವರ್ಗದಲ್ಲಿ ಅಹಮೀಂದ್ರ. ಅರ್ಹಾನಂದನು ಪುಣ್ಯ ವಿಶೇಷದಿಂದ ಅನುತ್ತಾರೆ ಎಂಬ ಸ್ವರ್ಗದ ವೈಜಯಂತ ವಿಮಾನದಲ್ಲಿ ಅಹಮೀಂದ್ರನಾಗಿದ್ದರು. ಇವರು ಒಂದು ಗೊಡ್ಡ ಮೊಳ ಮುಷ್ಟಿಯನ್ನು ಹಿಡಿದು ಅಳೆಯುವ ಮೊಳ ಎತ್ತರದ ಎತ್ತರದರಾಗಿದ್ದರು. ಹದಿನಾರು ತಿಂಗಳಿಗೊಮ್ಮೆ ಉಸಿರಾಡುತ್ತಿದ್ದರು. ಮೂವತ್ತ ಮೂರು ವರ್ಷಗಳಿಗೊಮ್ಮೆ ಮಾನಸಾಹಾರವನ್ನು ತೆಗೆದುಕೊಳ್ಳುತ್ತಿದ್ದರು. ಶುಕ್ಲಲೇಶ ಶುದ್ಧ ಪರಿಣಾಮದಿಂದ ಕೂಡಿದ್ದರು. ಇವರು ಬಹಳ ಕಾಲದವರೆಗೆ ಸ್ವರ್ಗ ಸುಖವನ್ನು ಅನುಭವಿಸುತ್ತಿದ್ದರು. ಸುಮತಿನಾಥರ ಕತೆ. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ಅಹಂ ಅಯೋಧ್ಯೆ ಎಂಬ ನಗರ. ಇಲ್ಲಿ ಇಕ್ಷ್ವಾಕು ವಂಶದ ಕಾಶ್ಯಪ ಗೋತ್ರದಲ್ಲಿ ಮೇಘರಥ ಎಂಬ ರಾಜನಿದ್ದರು. ಈತರ ಪತ್ನಿ ಮಂಗಲಾವತಿ. ಈಕೆಯ ಗರ್ಭದಲ್ಲಿ ಅಹಮೀಂದ್ರನಾಗಿದ್ದ ಅಹಮೀಂದ್ರ ದೇವನಾಗಿದ್ದ ಜೀವವು ಬಂದು ನೆಲೆಸುತ್ತಾನೆಂದು ತಿಳಿದು ಕುಬೇರನು ನಗರವನ್ನು ಸಮೃದ್ಧಗೊಳಿಸಿದರು. ಮಂಗಲಾದೇವಿಯು ಶ್ರಾವಣ ಶುಕ್ಲ ಬಿದಿಗೆಯಂದು ಮಖಾ ನಕ್ಷತ್ರದಲ್ಲಿ ಹದಿನಾರು ಸ್ವಪ್ನಗಳನ್ನು ಕಂಡಳು. ತನಗೆ ತ್ರಿಲೋಕಕ್ಕೆ ಒಡೆಯನಾಗುವ ಶಿಶುವು ಜನಿಸುತ್ತಿರುವುದನ್ನು ತಿಳಿದು ಸಂತೋಷ ಕಂಡಳು. ದೇವತೆಗಳಿಂದ ಗರ್ಭಾವತರಣ ಕಲ್ಯಾಣವಾಯಿತು. ಚೈತ್ರ ಶುಕ್ಲ ಏಕಾದಶಿ ದಿನದಲ್ಲಿ ಬ್ರಹ್ಮಯೋಗದಲ್ಲಿ ಈಕೆಯು ಜನನಾಗಲಿರುವ ಶಿಶುವಿಗೆ ಜನ್ಮ ನೀಡಿದಳು. ದೇವೇಂದ್ರನು ಈ ಮಗುವಿಗೆ ಜನ್ಮಾಭಿಷೇಕ ಕಲ್ಯಾಣವನ್ನು ಮಾಡಿದರು. ಅನಂತರ ಸುಮತಿ ಎಂದು ಆ ಮಗುವಿಗೆ ನಾಮಕರಣ ಮಾಡಿದರು. ಅಭಿನಂದನ ಸ್ವಾಮಿಗಳು ಮುಕ್ತರಾಗಿ ಒಂಬತ್ ಒಂಬತ್ತು ಸಾ ಲಕ್ಷ ಸಾಗರ ಕೋಟಿ ವರ್ಷಗಳು ಕಳೆದ ಮೇಲೆ ಸುಮತಿನಾಥರ ಜನನವಾಯಿತು. ಇವರಿಗೆ ನಲವತ್ತು ಲಕ್ಷ ಪೂರ್ವ ಆಯಸ್ಸು ಇತ್ತು. ಮೂರು ನೂರ ಬೆಲ್ಲು ಬಿಲ್ಲುಗಳಷ್ಟು ಇವರು ಎತ್ತರದವರಾಗಿದ್ದರು. ಬಂಗಾರದ ಮೈಕಾಂತಿಯಿಂದ ಶೋಭಿಸುತ್ತಿದ್ದರು. ತಲೆ ಕೂದಲು ಸೂಕ್ಷ್ಮವಾಗಿ ಸುರುಳಿ ಸುತ್ತಿಕೊಂಡಿತ್ತು. ಕಣ್ಣುಗಳು ಸಂತೃಪ್ತಿ ಭಾವದ ಸುಖವನ್ನು ಪ್ರಕಾಶಿಸುತ್ತಿದ್ದವು. ಶುಕ್ಲಲೇಶ ಉಳ್ಳವರಾದ ಆ ಸುಮತಿನಾಥರಲ್ಲಿ ಸ್ವಪ್ನದಲ್ಲಿಯೂ ಹಿಂಸಾಭಾವವಿರಲಿಲ್ಲ. ಇವರು ಅಜಾನುಬಾಹುವಾಗಿದ್ದು ಮಹಾಲಕ್ಷಣ ಸಂಪನ್ನರಾಗಿ ಅತ್ಯಂತ ಸು ಸುಂದರವಾಗಿದ್ದರು. ಸುಮತಿನಾಥರು ಬೆಳೆದು ಯೌವನ ಸಂಪನ್ನರಾದರು. ರಾಜ್ಯಾಭಿಷೇಕವಾಯಿತು. ಒಳ್ಳೆಯ ಜ್ಞಾನದಲ್ಲಿ ಇವರು ಎಲ್ಲಾ ರೀತಿಯ ಸುಖಾನುಭವಗಳನ್ನು ಇವರು ಪಡೆದರು. ಇವರಿಗೆ ಅನಾರೂಪವಾದ ಪತ್ನಿಯರಿದ್ದರು. ಕಾಲಕ್ರಮದಲ್ಲಿ ಸುಮತಿನಾಥರಿಗೆ ವಿರಕ್ತಿಯುಂಟಾಯಿತು. ಬುದ್ಧಿವಂತರು ಮೀನಿನಂತೆ ಪಾಪವೆಂಬ ಬಲೆಗೆ ಬೀಳುವುದಿಲ್ಲ. ವಿಷಯಾಸಕ್ತಿಯನ್ನು ಬಿಟ್ಟರೆ ಪಾಪವು ಬಿಟ್ಟು ಹೋದಂತೆ ವೈರಾಗ್ಯ ಜ್ಞಾನಗಳು ಉಂಟಾಗಿ ಸೇರುವವರಿಗೆ ಆತ್ಮನಿಗೆ ಸುಖವೆಂಬುವುದಿಲ್ಲ ಎಂದು ಇವರು ಚಿಂತಿಸಿದರು. ಹೀಗೆ ಚಿಂತಿಸಿ ಇರುವಾಗ ವಿರಕ್ತಿ ಲೋಕಾಕಾಂತಿಗೆ ದೇವತೆಗಳು ಬಂದು ಇವರ ವೈರಾಗ್ಯ ಪುಷ್ಟಿಯನ್ನು ನೀಡಿದರು. ಪರಿನಿಷ್ಕ್ರಮಣ ಕಲ್ಯಾಣವಾಯಿತು. ಅಭಯವೆಂಬ ಪಲ್ಲಕ್ಕಿಯಲ್ಲಿ ಕುಳಿತು ಸಾಕೆ ಸಹೇತುಕ ವನಕ್ಕೆ ವೈಶಾಖ ಶುಕ್ಲ ನವಮಿಯ ಮಘ ನಕ್ಷತ್ರದಲ್ಲಿ ಪ್ರಾತಃ ಕಾಲದಲ್ಲಿ ಇವರು ಅನೇಕ ರಾಜರೊಂದಿಗೆ ದೀಕ್ಷೆಯನ್ನು ತೆಗೆದುಕೊಂಡರು. ಸುಮತಿನಾಥ ಮುನಿಗಳು ಆರು ಉಪವಾಸವನ್ನು ಮಾಡಿದರು. ಮನಪರ್ಯಾಯ ಜ್ಞಾನ ಉಂಟಾಯಿತು. ಅವರು ಸೋಮನ ನಗರಕ್ಕೆ ಪಾರಾಣ್ ಪಾರಣೆಗಾಗಿ ಬಂದರು. ಪದ್ಮರಾಜನೆಂಬ ರಾಜನು ಇವರಿಗೆ ಆಹಾರ ದಾನವನ್ನು ಕೊಟ್ಟರು. ಸುಮತಿ ಸ್ವಾಮಿಗಳು ಕಠೋರ ತಪಸ್ಸನ್ನು ಕೈಗೊಂಡರು. ಅಖಂಡ ಮೌನವನ್ನು ಧರಿಸಿ ಇಪ್ಪತ್ ಇಪ್ಪತ್ತ ನಾಲ್ಕು ವರ್ಷ ತಪಸ್ಸನ್ನು ಆಚರಿಸಿದರು. ಪ್ರಿಯಾಂಗು ವೃಕ್ಷ ಪ್ರೇ ಪ್ರೇಂಗಣ ಗಿಡದ ಕೆಳಗೆ ತಪಸ್ಸನ್ನು ಮಾಡಿದರು. ಎರಡು ಉಪವಾಸವನ್ನು ಮಾಡಿದರು. ಚೈತ್ರ ಶುಕ್ಲ ಏಕಾದಶಿಯ ಮಘಾ ನಕ್ಷತ್ರದಲ್ಲಿ ಸೂರ್ಯಾಸ್ತ ಸಮಯದಲ್ಲಿ ಸುಮತಿನಾಥರಿಗೆ ಕೇವಲ ಜ್ಞಾನ ಉಂಟಾಯಿತು. ಸುಮತಿ ಸ್ವಾಮಿಗಳಿಗೆ ಸುಮತಿ ತೀರ್ಥಂಕರರಾದರು. ಇವರ ಸಮವಸರಣದಲ್ಲಿ ಚಮರ ಮೊದಲಾದ ನೂರ ಹದಿನಾರು ಮಂದಿ ಗಣಧರರಿದ್ದರು. ಸುಮತಿ ತೀರ್ಥಂಕರರು ಅನೇಕ ವಿಶೇಷ ಕ್ಷೇತ್ರಗಳಲ್ಲಿ ಉಪದೇಶ ಮಾಡುತ್ತಾ ವಿಹರಿಸಿದರು. ದೇವತೆಗಳು, ಮುನಿಗಳು, ಆರಿಕೆಯರು, ಶ್ರಾವಕ ಶ್ರಾವಕಿಯರು, ಪಶು ಪಕ್ಷಿಗಳು, ಇತರ ಭವ್ಯರು ಇವರ ಸಮವಸರಣದಲ್ಲಿ ಉಪದೇಶವನ್ನು ಕೇಳಿದರು. ಕೊನೆಯಲ್ಲಿ ಇನ್ನೂ ಒಂದು ತಿಂಗಳು ಆಯುಷ್ಯವಿದೆ ಉಳಿದಿರುವಾಗ ಪ್ರತಿಮಾ ಯೋಗದಲ್ಲಿ ಧಾರಣೆ ಮಾಡಿದರು. ಚೈತ್ರ ಶುಕ್ಲ ಏಕಾದಶಿ ಸಾಯಂಕಾಲ ಮಘ ನಕ್ಷತ್ರದಲ್ಲಿ ಸುಮತಿ ತೀರ್ಥಂಕರರು ಮುಕ್ತರಾದರು. ಪರಿನಿರ್ವಾಣ ಕಲ್ಯಾಣವಾಯಿತು. ರತಿಶೇರನು ವೈಜಯಂತ ವಿಮಾನದಲ್ಲಿ ಅಹಮೀಂದ್ರನಾಗಿದ್ದ ಶ್ರೀ ಸುಮತಿನಾಥ ಸ್ವಾಮಿಯ ಧರ್ಮ ರಕ್ಷೆ ನಮಗಿರಲಿ. ಜೈನಂ ಜಯತು ಶಾಸನಂ, ಅಹಿಂಸೋ ಪರಮೋ ಧರ್ಮ ಕಿ ಜೈ.